ಮಳೆ ಬರ್ತಾ ಇದೆ, ಇನ್ಯಾವ ಸ್ಕೂಲ್ಗೆ ಹೋದನು ಬಿಡು ಅಂತ ಹೇಳ್ದವರು ಎಂತ ಅಂತ ಹೇಳ್ಬಿಟ್ರಿ ನೋಡಿ ನೀವು. ಸ್ಕೂಲ್ಗೆ ಹೋಯ್ಕಿಲ್ವಾ ಅಂತ ಮೊಮ್ಮಗಂಗೆ. ಕಾಣಿಸ್ತೈತಾ ಕ್ಲಿಯರಾಗಿ? ಬಾಯಿ ಕಡೆಗೆ ಹೂವೆಲ್ ಬಾಯಿ ಕಡೆಗೆ. ಹಲೋ, ಮಳೆ ತುಂಬ ಅದೇ ಗಾಡ್ ತುಂಬ್ಕೊಬಿಟ್ಟೈತೆ ಫ್ರೆಂಡ್ಸ್. ಹಲೋ, ಹಾಯ್, ನಮಸ್ಕಾರ from welcome back to my YouTube channel. ನಾನು SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಬಂದು ಮಂಗಳವಾರದ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಅಂದರೆ, ನಮ್ಮ ಊರಲ್ಲಿ ದೊಡ್ಡಮ್ಮನ ಹಬ್ಬ ಇರೋ ಪ್ರಯುಕ್ತ ಹಬ್ಬದ ಸೆಲೆಬ್ರೇಷನ್ಗೆ ತಯಾರಿಗಳು ನಡೀತಾ ಇದೆ. ಬೆಳಿಗ್ಗೆ ಬೆಳಗ್ಗೆನೇ ಎದ್ದು ಬೈಕಡೆ ತಂಬಿಟ್ಟಿಗೆ ಅಕ್ಕಿ ಎಲ್ಲ ಹುರಿದಿಟ್ಟಿದ್ದೀನಿ, ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಹಾಗೆ ಜೊತೇಲಿ ಕಡಲೆಕಾಯಿ ಬೀಜ ಕೂಡ ಹುರ್ಕೋತಾ ಇದ್ದೀನಿ. ಕಾಫಿ ರೆಡಿ ಆಗ್ತಾ ಇದೆ, ಹಾಗೆ ಗಂಜಿ ಕೂಡ ರೆಡಿಯಾಗಿದೆ. ಹಸ್ಬೆಂಡ್ ವಾಕಿಂಗ್ ಹೋಗಿದ್ದಾರೆ, ಅವ್ರು ಬಂದಮೇಲೆ ಕೊಡಬೇಕು. ನನ್ನ ಮಗನಿಗೆ ಹಾಲು ಕೂಡ ರೆಡಿ ಮಾಡಿದ್ದೀನಿ. ಆ್ಯಂಡ್ ಇದೆಲ್ಲ ಮುಗಿಸಿ ತಿಂಡಿಗೆ ಕೈ ಹಾಕಬೇಕು. ಏನು ತಿಂಡಿ ಮಾಡೋದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ನಮ್ಮ ಊರಿನ ದೊಡ್ಡಮ್ಮನ ಹಬ್ಬ ಸೆಲೆಬ್ರೇಷನ್ ಹೆಂಗಿರುತ್ತೆ, ಯಾವ ರೀತಿಯಲ್ಲಿ ಹಬ್ಬ ಆಚರಿಸ್ತೀವಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂದು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. Cut ಮಾಡ್ಬಿಟ್ಟಿದ್ಯಾ? ಇವಾಗ ಪಟಾಪಟ್ ಅಂತ ಈ ಕೆಲಸ ಎಲ್ಲ ಮುಗಿಸಿ ಆ್ಯಂಡ್ ಅದ್ರ ಜೊತೆಗೆ ವಿಶೇಷ ಗೌ ಅಂತೈತೆ ಫ್ರೆಂಡ್ಸ್ ಮನೆಯೆಲ್ಲ. ಯಾಕೆ ಅಂತಂದರೆ ಮಳೆ ಬೆಳಗ್ಗೆಯಿಂದ ಚಡಿ ಮಳೆ ಇಟ್ಕೊಂಡೈತೆ. ನಮ್ಮ ಮಮ್ಮಿ ಜಾನ್ ಬಂದಿದ್ದಾರೆ ಹಬ್ಬಕ್ಕೆ. ತಾತೆಲ್ಲ
ಅಪ್ಪ ಜಾನು ಬಂದಿದ್ದಾರೆ.
ಓ, ಅಪ್ಪ ವಾಶ್ರೂಮ್ ಹೋಗಿದ್ದಾರಂತೆ.
ಹೊರಗಡೆ ಬರೋ. ನೋಡಿ ಫ್ರೆಂಡ್ಸ್, ಹೆಂಗ್ ಉಯ್ತೈತೆ ಬೆಳಗ್ಗೆಯಿಂದ. ಯಪ್ಪ, ಹೆಂಗ್ ಹಬ್ಬ ಆಚರಿಸೋದು ಈ ಮಳೆ ಜೊತೆ ನೋಡಿ. ನಮ್ಮ ತಾತಪ್ಪನ ಪರಿಸ್ಥಿತಿ ನೋಡಿ.
ಎಲ್ಲ.
ಅಯ್ಯೋ ಕತೆ ಅಪ್ಪ. ಹಬ್ಬ ಆಚರಿಸೋದಪ್ಪ.
ಅದು ಉದ್ದು ಇದು ಉಪ್ಪಿರು ತೆಗ್ರಿ ಕಾಳು ಯಾವ ಪಡ್ತದ.
ಬರ್ಲಿಲ್ಲ.
ಬರ್ದೇ ನೀರು ಆಗ್ತೈತೆ, ಕೆರೆ ನೀರಾಯ್ತಲ್ಲ, ಎಳೆ ಇಕ್ಕಿಲ್ವಲ್ಲ.
ಓಕೆ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸಿ ಸಿಗೋಣ.
ನೀರು ಹಾಕಿ ನೀರು.
ಹಾಗೆ ನೋಡ್ತಿದ್ದಂಗೆ ಟೈಮ್ ಎಷ್ಟು ಬೇಗ ಪಾಸ್ ಆಗ್ತಾಯಿತ್ತು ಅಂತಲೇ ಗೊತ್ತಾಗ್ತಿರಲಿಲ್ಲ. ನಾವು ಕೂಡ ಫಟಾಫಟ್ ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ತಿಂಡಿ ಕೆಲಸ ಎಲ್ಲ ಮುಗಿಸಿದ್ಮೇಲೆ ಒಳಗಡೆ ಎಲ್ಲ ನಾನು ಗುಡಿಸ್ಕೊಂಡು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬಂದೆ. ಅಮ್ಮ ಅಷ್ಟರಲ್ಲಿ ನಾನು ಬಾಗಿಲಿಗೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಬರ್ತೀನಿ ಕಣವ ಅಂತ ಹೇಳಿ ಅಮ್ಮ ಬಂದು ರಂಗೋಲಿನ ಬಿಡ್ತಾಯಿದ್ರು. ನೋಡಿ ಸಖತ್ತಾಗಿ ರಂಗೋಲಿ ಬಿಡ್ತಾರೆ. ಆ್ಯಂಡ್ ಎಳೆಗಳಂತೂ ನೋಡೋದೇ ಬೇಡ, ಎಷ್ಟು ನೀಟಾಗಿ ಕ್ಲೀನಾಗಿ ಸಣ್ಣ ಸಣ್ಣ ಎಳೆ ರೀತಿಯಲ್ಲಿ ಬಿಡ್ತಾರೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಿಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಬಂತು ರಂಗೋಲಿ. ಅಮ್ಮ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಬಂದು ಅವರೆಕಾಳು ತೊಗೊಬಂದಿದ್ರಲ್ಲ ಊರಿಂದ, ಅದನ್ನು ನೆನೆಲಿಕ್ಕೆ ಹಾಕಿದ್ರು. ಅದನ್ನು ನಾನು ಕುತ್ಕೊಂಡು ನಿನ್ನ ಮನೆಯೆಲ್ಲ ಒರೆಸ್ತಿದ್ಯಾ, ಇನ್ನೇನು ಮಾಡಲಿ, ನಾನು ಅಷ್ಟೊತ್ತಿಗೆ ಅದನ್ನೆಲ್ಲ ಚಿತ್ಕಿಸಿ ಇಡ್ತೀನಿ ಸಿಪ್ಪೆ ಎಲ್ಲ ತೆಗೆದು ಅಂತ ಅವರು ಅದನ್ನು ಮಾಡ್ಕೊತಾಯಿದ್ರು. ನಾನು ಅಷ್ಟರಲ್ಲಿ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಕ್ಲೀನಿಂಗ್ ಎಲ್ಲ ಕಂಪ್ಲೀಟಾಗಿ ಮುಗೀತು ಅಂತಲೇ ಹೇಳ್ಬೋದು. ಮುಗಿಸ್ಕೊಬಂದು ಸ್ನಾನ ಎಲ್ಲ ಮಾಡಿ ದೇವ್ರ ಮನೆಯೆಲ್ಲ ನೀಟಾಗಿ ಹೂವು ಎಲ್ಲ ಮುಡಿಸಿ ಅಲಂಕಾರ ಎಲ್ಲ ಮಾಡಿಕೊಂಡು, ನಿನ್ನೆ ಸೋಮವಾರ ಆಗಿದ್ದರಿಂದ ನಿನ್ನೆನೇ ಎಲ್ಲ ಸೀಟಿ ಒರೆಸಿ ದೀಪಗಳೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ನಿನ್ನೆನೇ ಹೂವು ಕೂಡ ಸ್ವಲ್ಪ ಮುಡಿಸ್ಕೊಂಡಿದ್ದೆ. ಇವತ್ತು ಇನ್ನೊಂದು ಸ್ವಲ್ಪ ಫ್ರೆಶ್ ಆಗಿರುವಂಥ ಹೂಗಳನ್ನ ಮುಡಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮೊದಲಿಗೆ ಇಲ್ಲಿ ಗ್ರಾಮ ದೇವತೆ ದೊಡ್ಡಮ್ಮ ತಾಯಿಗೆ ತಂಬಿಟ್ಟನ್ನ ಅರ್ಪಿಸೋದಕ್ಕೆ ಹೋಗೋದಕ್ಕೂ ಮೊದಲು ನಮ್ಮ ಮನೆ ದೇವ್ರ ದೇವಸ್ಥಾನ ಆದಂಥ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಮನೆ ದೇವರು ದೊಡ್ಡಮ್ಮ ತಾಯಿ ಆಗಿರೋ ಕಾರಣ ಮೊದಲು ದೇವಸ್ಥಾನದಲ್ಲಿ ಪೂಜೆನ ಮುಗಿಸ್ಕೊಬರೋಣ ತಾಯಿಗೆ ಅಂತ ಹೇಳಿ ಬಂದ್ವಿ. ಅಷ್ಟರಲ್ಲಿ ಅಲ್ಲಿ ಅಕ್ಕ ಸೀರೆ ಉಡಿಸ್ತಾಯಿದ್ರು, ಗೀತಕ್ಕ. ಇವರ ಮಗನೇ ದೇವಸ್ಥಾನದಲ್ಲಿ ಪೂಜೆನ ಮಾಡೋದು, ಗುಡ್ಡಪ್ಪನ ಬಿಟ್ಟಿರೋದು. ಹಂಗಾಗಿ ದೊಡ್ಡಮ್ಮ ತಾಯಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೆ ದೇವ್ರಿಗೆ ಸೀರೆ ಎಲ್ಲ ಉಡಿಸ್ದೇ ಇದ್ರೆ ಹೆಂಗೆ ಅಂತೇಳಿ ಅಕ್ಕನೇ ಸೀರೆ ಎಲ್ಲ ತೊಗೊಬಂದು ದೇವರಿಗೆ ಸೀರೆ ಎಲ್ಲ ಉಡಿಸಿ ಅಲಂಕಾರನ ಮಾಡ್ತಾಯಿದ್ರು. ಜೊತೆಗೆ ನಾವು ಸ್ವಲ್ಪ ಎಲ್ಪ್ನ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ತಾಯಿ ಅಲಂಕಾರ ಕೂಡ ತುಂಬ ಚೆನ್ನಾಗಾಯಿತು. ಅದ್ರ ಜೊತೆಗೆ ಇವತ್ತು ವಿಶೇಷ ಏನಪ್ಪ ಅಂತಂದರೆ, ಬ್ಲೆಸ್ಸಿಂಗ್ ಅನ್ನೋ ರೀತಿಯಲ್ಲಿ ದೇವಸ್ಥಾನದ ಒಳಗಡೆ ನಾಗಪ್ಪ ಬಂದರು. ಅದನ್ನು ಸಡನ್ಲಿ ನೋಡಿದೆ, ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಬ್ಲೆಸ್ಸಿಂಗ್ ಅನ್ನಿಸ್ತು. ಪುಟ್ಟದು ಆದರೂ ಕೂಡ ತುಂಬ ಚೆನ್ನಾಗಿ ಸೆಡೆ ಎಲ್ಲ ಎತ್ತಿ ನಾಲ್ಗೆ ಎಲ್ಲ ಆಡಿಸ್ತಾ ಇತ್ತು. ಅದನ್ನು ಕೂಡ ನೋಡ್ಕೊಂಡು ಕೈ ಮುಕ್ಕೊಂಡು ಅದೇನು ತೊಂದರೆ ಮಾಡಲಿಲ್ಲ, ಹೊರಗಡೆ ಹೊಟ್ಟೋಯ್ತು. ಅಲ್ಲಿ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅದೇ ನಾಗಪ್ಪನ ನೋಡಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಹೋದ್ವಿ, ಮನೆ ದೇವ್ರ ಜೊತೆಗೆ ಗ್ರಾಮ ದೇವತೆ ದೊಡ್ಡಮ್ಮ ತಾಯಿ ಹಬ್ಬದ ದಿನ ನಾಗಪ್ಪ ಕಾಣಿಸ್ಕೊಳ್ಳೋದು ಅಂತ ಅಂದರೆ ಸುಮ್ಮನೆ ಎಲ್ಲ ಎಲ್ರಿಗೂ ಅದೃಷ್ಟ ಇರಲ್ಲ. ನೋಡಿ, ತುಂಬ ಖುಷಿ ಆಯಿತು, ದರ್ಶನ ಭಾಗ್ಯದ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಅದಾದಮೇಲೆ ಹೇಳಿದ್ನಲ್ಲ, ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ದೊಡ್ಡಮ್ಮ ತಾಯಿನ ನಾನು ಲಾಸ್ಟ್ ಇಯರು ಕೂಡ ತೋರಿಸಿದ್ದೆ. ನಮ್ಮ ಊರಲ್ಲಿ ದೊಡ್ಡಮ್ಮ ತಾಯಿ ಹೆಂಗೆ ಅಂತ ಅಂದರೆ, ಅದು ವಿಗ್ರಹನ ತೊಗೊಂಡು ದೇವ್ರ ಗುಡೀಲಿರುವಂತಹ ವಿಗ್ರಹನ ತೊಗೊಂಡು ಮೆರವಣಿಗೆಗೆ ಹೋಗಲ್ಲ. ಇದು ಮಣ್ಣಿನಿಂದ ವಿಗ್ರಹಗಳನ್ನ ತಯಾರಿ ಮಾಡಿ ಪ್ರತಿ ವರ್ಷವೂ ಲಾಸ್ಟಿಗೆ ಏನು ಮಾಡ್ತಾರೆ ಅಂತ ನಾನು ಇನ್ನೂ ತಿಳ್ಕೊಂಡಿಲ್ಲ. ಪ್ರತಿ ವರ್ಷವೂ ಅಷ್ಟೇ ಮಣ್ಣಿನಿಂದ ತಾಯಿಯ, ದೊಡ್ಡಮ್ಮ ತಾಯಿಯ ರೂಪನ ಕೆತ್ತನೆ ಮಾಡಿ ಅದಕ್ಕೆ ನೀಟಾಗಿ ಸೀರೆ ಎಲ್ಲ ಉಡಿಸಿ ಅಲಂಕಾರನ ಮಾಡಿ ಅದನ್ನು ಊರು ತುಂಬ ಎಲ್ಲ ಮೆರವಣಿಗೆನ ಮಾಡಿ ದೇವಸ್ಥಾನಕ್ಕೆ ತಗೊಂಡೋಗಿ ಇಟ್ಟು ಅದಕ್ಕೆ ಎಲ್ಲ ಪೂಜೆಗಳನ್ನ ಸಲ್ಲಿಸುವಂಥದ್ದು ಆಯಿತಾ. ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ತಿದ್ದಿದ್ರು ಅಂತ ಹೇಳ್ಬೋದು. ಲಾಸ್ಟಿಗೆ ಹಾಕ್ತೀನಿ ಅದನ್ನು ಕೂಡ ವೀಡಿಯೋನ. ತುಂಬ ಅಂದರೆ ತುಂಬ ಚೆನ್ನಾಗಿ ಎಷ್ಟು ಪುಟ್ ಪುಟ್ಟದಾಗಿ ತಿದ್ದಿದ್ರು ಅಂತ ಹೇಳಿದ್ರೆ ಸಖತ್ತಾಗಿತ್ತು. ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದರೆ ನೋಡಿ, ಇಲ್ಲಿ ಅಮ್ಮ ತಂಬಿಟ್ಟಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ತಿದ್ದಂಗೆ ಟೈಮ್ ಬಂದು 3, 3:30 ಈ ಥರ ಆಗೇ ಹೋಯಿತು. ನಾವು ಬಂದೋಳೇನೆ ಸ್ವಲ್ಪ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗುವಷ್ಟರಲ್ಲಿ ಅಡುಗೆಗೆಲ್ಲ ಬೇಕಾಗಿರುವಂಥ ಒಂದು ಸಿದ್ಧತೆಗಳನ್ನ ಮಾಡ್ಕೊಬಿಡೋಣ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆದಮೇಲೆ ಕೋಳಿ ಎಲ್ಲನೂ ಒಪ್ಪಿಸ್ಕೊಬಂದು ಅಡುಗೆನ ಮಾಡಿ ತಳಿಗೆ ಪ್ರಸಾದ ಅಂತ ಹೇಳಿ ಎಡೆನ ಕೊಟ್ಟು ಕಳಿಸ್ಬೇಕು. ಇನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಬರೋದೇನೆ 7 ಗಂಟೆ 8 ಗಂಟೆ ಈ ಥರ ಎಲ್ಲ ಆಗಿಬಿಡುತ್ತೆ. ಇನ್ನು ಬಂದು ಅಡುಗೆಗೆ ರೆಡಿ ಮಾಡಿಕೊಂಡು ತೊಗೊಂಡೋಗೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬಾ ಲೇಟ್ ನೈಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಫ್ರೀ ಇದ್ನಲ್ಲ, ಹಂಗಾಗಿ ಅಮ್ಮ ತಂಬಿಟ್ಟೆಲ್ಲ ಕಲಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಅಡುಗೆಗೆ ಸ್ವಲ್ಪ ರೆಡಿ ಮಾಡಿ ಇಟ್ಕೊಬಿಡೋಣ. ರೆಡಿ ಮಾಡಿ ಇಟ್ಕೊಬಿಟ್ರೆ ಆಮೇಲೆ ನಾನು ರೆಡಿಯಾಗಿ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಬಂದು ಫಟಾಫಟ್ ಅಂತ ಹೇಳಿ ಒಗ್ಗರಣೆಗೆ ಹಾಕಿ ಸಾಂಬಾರನ್ನ ರೆಡಿ ಮಾಡ್ಬೋದು ಅಂತ ಹೇಳಿ ನಾನು ಅಡುಗೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅದಾದಮೇಲೆ ನಾನು ಅಡುಗೆಗೆ ರೆಡಿ ಮಾಡ್ಕೊಳ್ಳೋ ಗ್ಯಾಪಲ್ಲಿ ದೇವರು ಏನು ಉತ್ಸವಕ್ಕೆ ಮೆರವಣಿಗೆಗೆ ಹೋಗಿತ್ತಲ್ಲ, ಅಲ್ಲಿ ನನ್ನ ಮಗ ಹೋಗಿ ವೀಡಿಯೋ ಮಾಡ್ಕೊಂಡು ಬಂದಿರೋದಂಥದ್ದು. ಹಸ್ಬೆಂಡು ಕೂಡ ದೇವಸ್ಥಾನದ ಏನು ಮೆರವಣಿಗೆ ಟೈಮಲ್ಲಿನೇ ಹಾರ ಎಲ್ಲ ಹಾಕ್ಬಿಡೋದು ದೇವರಿಗೆ. ಹೋಗಿ ದೇವರಿಗೆ ಹಾರ ಎಲ್ಲ ಹಾಕಿ ಇಡ್ಗಾಯಿ ಎಲ್ಲ ಒಡೆದು ಅಪ್ಪ ಮಗ ನಿಂತ್ಕೊಂಡು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಇಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಮೊದಲು ಬಸವಣ್ಣಗಳಿಗೆಲ್ಲ ಅಲಂಕಾರನ ಮಾಡಿ ಬಸವಣ್ಣಗಳನ್ನೆಲ್ಲ ಮುಂದೆಗಡೆ ನಿಲ್ಲಿಸ್ಕೊಂಡು ತುಂಬ ಅಂದರೆ ತುಂಬಾ ಜೋಡಿ ಬಸವಣ್ಣಗಳಿದೆ ಅಂತ ಹೇಳ್ಬೋದು. ಅದನ್ನು ನೋಡೋದಕ್ಕೆ ಒಂದು ಖುಷಿ ಅಂತ ಹೇಳ್ಬೋದು. ಊರಲ್ಲಿ ಈ ಥರ ಹಬ್ಬ ಸೆಲೆಬ್ರೇಷನು, ಅದರಲ್ಲೂ ಈ ತರಹದ ಒಂದು ಮೆರವಣಿಗೆಗಳೆಲ್ಲ, ಅದು ಹಳ್ಳಿ ಸಂಪ್ರದಾಯದಲ್ಲಿ ಮೆರವಣಿಗೆಗಳನ್ನೆಲ್ಲ ಮಾಡೋದು ಅಂತಂದರೆ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಹಸು ದನ ಕರುಗಳೆಲ್ಲ. ಅವಕ್ಕೆಲ್ಲ ಚೆಂದ ಅಲಂಕಾರ ಮಾಡಿ, ಹೂವಿನ ಅಲಂಕಾರ ಎಲ್ಲ ಮಾಡಿ, ಕುಂಕುಮ ಎಲ್ಲ ಇಟ್ಟು ಅವು ನೋಡೋದಕ್ಕೆ ಒಂಥರ ಕಂಗೊಳಿಸ್ತಾ ಇತ್ತು. ಅದ್ರ ಜೊತೆಗೆ ಅಮ್ಮನ ಚಪ್ರ ಅಂತೂ ಕೇಳೋದೇ ಬೇಡ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಅಮ್ಮಂಗೆ ಮಾಡಿದ್ದಂತಹ ಚಪ್ರ. ಜೊತೆಗೆ ಅಮ್ಮನೂ ಕೂಡ ತುಂಬ ಚೆನ್ನಾಗಿದ್ರು. ಅದನ್ನು ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದರೆ ನಾನಿವಾಗ ಅಡುಗೆಗೆ ರೆಡಿ ಮಾಡಿಡುವಷ್ಟರಲ್ಲಿ ಅಮ್ಮ ತಂಬಿಟ್ಟನ್ನ ರೆಡಿ ಮಾಡಿದರು. ತಂಬಿಟ್ಟೆಲ್ಲ ತೊಗೊಂಡು ಹೊರಡೋದಷ್ಟೇ.
ಅವ್ರನ್ನೆಲ್ಲ ತೊಂಬಿಟ್ಟು ಎತ್ಕೊಂಡು ನಿಂತ್ಕೋ. ಹಿಂಗೆ ಎಡ್ಗೆ ಏಯ್ ಎತ್ಕೊಂಡು ನಿಂತ್ಕೋ ಒಂದ್ ನಿಮಿಷ, ಒಂದ್ ಫೋಟೋ. ಹಿಂದಿಕ್ ಬಮ್ಮ, ನೀನ್ ಹಿಂದಿಕ್ ಬಾ ಒಂಚೂರು.
ಹಾಗೆ ನಾನು ಕೂಡ ರೆಡಿಯಾಗಿ ಬರುವಷ್ಟರಲ್ಲಿ ನನ್ನ ನಾದಿನಿ ಮಗಳೂ ಕರ್ಕೊಂಡು ಬಂದೆ ಜೊತೇಲಿ. ಸುಷ್ಮಾ ಅಂತ ಹೇಳಿ ಹೇಳಿದ್ದೀನಲ್ಲ, ಅವಳು ಕೂಡ ಇಲ್ಲೇ ಇರೋದು ಅಂತ ಹೇಳಿ ಅವಳು ನಾನು ಒಟ್ಟಿಗೆ ಪೂಜೆ ಮಾಡಿಸೋಣ ಅಂತ ಹೇಳಿ ಬಂದ್ವಿ. ಬರುವಷ್ಟರಲ್ಲಿ ಅಕ್ಕ ಮಗಳು ಎಲ್ಲರೂ ರೆಡಿಯಾಗಿ ಬಂದಿದ್ದರು. ನನ್ನ ಮಗಳನ್ನ ನೋಡ್ತಿದ್ದೀರಲ್ಲ, ಫಸ್ಟ್ ಟೈಮ್ ದೇವರ ಹಬ್ಬಕ್ಕೆ ಸ್ಯಾರಿ ಹಾಕ್ಕೊಂಡು ಬಂದಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸೆಲ್ಫಿ ಎಲ್ಲ ತೊಗೊಂಡು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ಆಗಲೇ ಹೇಳ್ದಂಗೆ ದೇವಸ್ಥಾನದ ಹತ್ರ ಎಲ್ಲರೂ ಕೋಳಿಗಳನ್ನ ಒಪ್ಪಿಸ್ಕೊಂಡು ತಳಗೆ ಪ್ರಸಾದನ ಕೊಡಬೇಕು. ಹಾಗಾಗಿ ನನ್ನ ಮಕ್ಕಳುಗಳು ರಾಜನ್ ಖುಷ್ ಇಬ್ಬರು ಕೂಡ ಕೋಳಿಗಳನ್ನ ಕುಯ್ತಾಯಿದ್ರು. ಇರಲಿ ಅಂತ ಸ್ವಲ್ಪ ಕ್ಯಾಪ್ಚರ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ದೇವಸ್ಥಾನದ ಆವರಣ ಕೂಡ. ಹ್ಞೂ, ನಿಮ್ಮ ಹಿಡಿತಾ ಇದ್ದೀನಿ. ರಾಜ್, ರಾಜ್, ಖುಷ್, ಏ ಖುಷ್, ಆ ತೋರಿಸ್ತೀನಿ ಒಂದು ನಿಮಿಷ, ಇದು ಮುಗಿಲಿ. ಓ ಖುಷಿ, ಆಯ್ ಖುಷಿ. ನಡಿ. ಹೋಗಪ್ಪನೆ.
ಅಜ್ಜಿ ಚೆನ್ನಾಗಿದ್ದೀರಾ?
ನಡಿ. ಚೆನ್ನಾಗಿದ್ದೀರಾ ಅಂತೆ. ಹಾ, ನೀ ಹುಷಾರು ಖುಷಿ.
ಚಾಕ್ ಕೊಡ್ಬೇಕು ಅಕ್ಕ. ನನಗೆ.
ನಿಂಗೆ ಚಾಕು ಕೊಡೋನೆ? ಮನೆಯಿಂದನೇ ಚಾಕು ತರ್ಬೇಕು ಕುಯ್ಯೋರು. ಹ್ಞೂ, ಅಲ್ಲಾರು ಕುಯ್ಯಕ್ಕಿಲ್ವ?
ತಂಬಿಟ್ಟೊಂದು ಪೂಜೆ ಮಾಡ್ತಾರೋ ಇಲ್ವಾ ಫ್ರೆಂಡ್ಸ್? ಕೋಳಿ ಪೂಜೆ ಅಂತೂ ಸಖತ್ತಾಗಿ ಮಾಡ್ತವ್ರೆ. ಬರೀ ದೇವಸ್ಥಾನದ ಹತ್ರ ಕಾಲು ಮಡ್ಗೋಕ್ಕಾಗಲ್ಲ ಅಂತಲ್ಲ, ರೋಡ್ ಪೂರ್ತಿ ಕಾಲು ಮಡ್ಗೋಕ್ಕಾಗಲ್ಲ. ಇವತ್ತು ನಾಯಿಗಳಿಗೆಲ್ಲ ಹಬ್ಬ ಐತೈತೆ. ಯಾಕೆಂದರೆ ಕೋಳಿ ಕುಯ್ದ್ಬಿಟ್ಟು ಕುಯ್ದ್ಬಿಟ್ಟು ತಲೆನ ಅಲ್ಲೇ ಇಟ್ಕೊತಾರೆ, ದೇವ್ರ ಪ್ರಸಾದ ಅಂತೇಳಿ.
ಎಲ್ಲ ನಾಯಿ ಸೇವನೆ ಮಾಡ್ತಾವೆ ತಾನೇ.
ಉಲ್ಟಾ ಮಾಡಿ ಅಕ್ಕ, ಜನ ಬರೋರ್ನ.
ಇನ್ನು ಪೂಜೆಗೆ ಹೋಗೋರೆಲ್ಲರೂ ಹೋಗ್ತಾ ಇದ್ದಾರೆ ಪೂಜೆ ಮಾಡಿಸ್ಕೊಂಡು. ಹಾಯ್. ನಮ್ಮ ಶಾಲಿನಿ ಅವ್ರ ಫ್ರೆಂಡ್ ಇವರು, ಕ್ಲಾಸ್ಮೇಟು. ರಾಮಾಂಜನೇಯ ದೇವಸ್ಥಾನ ಆ್ಯಂಡ್ ಲೈಟಿಂಗ್ಸ್ ಎಲ್ಲ ಪೂರ್ತಿಯಾಗಿ ಕತ್ಲೆ ಆದಮೇಲೆ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ.
ಕ್ಲೀನ್ ಮಾಡಿಸ್ಬೇಕು.
ಇನ್ನು ಕತ್ಲೆ ಆಗಿಲ್ಲ.
ಕ್ಲೀನ್ ಮಾಡಿಸ್ಕೋಬೇಕು. ಏನ್ ಮಾಡ್ತೀಯ?
ಹಂಗಾಗಿ ಲೈಟ್ ಆನ್ ಮಾಡಿದ್ರು ಅಷ್ಟೇನು ಜಿಗಿ ಜಿಗಿ ಅಂತ ಅನ್ನಿಸ್ತಿಲ್ಲ.
ಕುಯ್ಕ ಬಂದ್ಬಿಟ್ಟು.
ತೋರ್ಸೋದನ್ನ ನಾನು ಆನ್ ಮಾಡಿ ತೋರಿಸ್ಲಿಲ್ವಾ ಅನ್ನೋದೇ ಡೌಟು ಲೈಟಿಂಗ್ಸ್ ಎಲ್ಲನೂ ಅಲ್ವಾ? ಪೂಜೆ ಎಲ್ಲ ಮುಗಿಸ್ಕೊಂಡು ತೋರಿಸೋದ್ನೆಲ್ಲ ಎಲ್ಲರೂ ಕೂಡ ಇನ್ನೂ ಕೂಡ ತುಂಬ ಅಂದರೆ ತುಂಬ ಜನ ಪೂಜೆಗೆ ಹೋಗ್ತಾಯಿದ್ರು. ಒಬ್ಬೊಬ್ಬರು 10 ಗಂಟೆ ಆಗುತ್ತೆ ಮುಗಿಸ್ಕೊಂಡು ಬರುವಷ್ಟರಲ್ಲಿ. ನಾನು ಅಡುಗೆ ಮಾಡೋಣ ಅಂತ ಹೇಳಿ ಬೇಗ ಬೇಗನೆ ದೇವ್ರನ್ನ ಒಳಗಡೆ ತೊಗೊಂಡು ಹೋಗುವಷ್ಟರಲ್ಲಿ ದೇವ್ರನ್ನ 1 ಗಂಟೆ 1:30ಗೆ ಎತ್ತಿದ್ದಕ್ಕೆ ದೇವಸ್ಥಾನದ ಹತ್ರ ಹೋಗಿ ಒಳಗಡೆ ದೇವ್ರನ್ನ ಸ್ಥಾಪನೆ ಮಾಡುವಷ್ಟರಲ್ಲಿ 6 ಗಂಟೆ ಆಯಿತು ಅಂತಲೇ ಹೇಳ್ಬೋದು. ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಫಟಾಫಟ್ ಅಂತೇಳಿ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ತಳಿಗೆ ಪ್ರಸಾದನ ಕೊಟ್ಟು ಕಳಿಸ್ದೆ. ಅಪ್ಪ ಮಗ ತಳಿಗೆ ಪ್ರಸಾದನ ತೊಗೊಂಡು ದೇವಸ್ಥಾನಕ್ಕೆ ಬಂದಿದ್ದಾರೆ ನೋಡಿ. ಈ ರೀತಿನಲ್ಲಿ ಇಲ್ಲಿ ತಳಿಗೆ ಪ್ರಸಾದನ ತಗೊಳ್ಳುವಂಥದ್ದು. ಎಲ್ಲರೂ ಕೂಡ ಅಡುಗೆ ಮಾಡಿರುವಂಥ ಎಲ್ಲರೂ ಕೂಡ ಇಲ್ಲಿಗೆ ತಳಿಗೆ ಪ್ರಸಾದನ ತಂದು ಕೊಡ್ತಾರೆ. ಇಲ್ಲಿ ಅದನ್ನೆಲ್ಲ ಈಸ್ಕೊಂಡು ಹಾಕ್ಕೊಂಡು ಅದನ್ನು ಎಲ್ರಿಗೂ ಪ್ರಸಾದವನ್ನಾಗಿ ವಿತರಣೆ ಮಾಡ್ತಾರೆ. ಅದ್ರ ಜೊತೆಗೆ ನಾನು ಕೂಡ ಅಡುಗೆ ಎಲ್ಲ ಮಾಡಿದ್ದೆ. ಅಡುಗೆ ಬಂದು ಮಟನ್ ಸಾಂಬಾರು, ಜೊತೆಗೆ ನಾಟಿ ಕೋಳಿ ಸಾಂಬಾರು, ಜೊತೆಗೆ ಚಿಕನ್ ಗ್ರೇವಿ, ಎಗ್ಗು, ಹಾಗೆ ರೈಸು, ಮುದ್ದೆ ಎಲ್ಲ ಕೂಡ ಫಟಾಫಟ್ ಅಂತೇಳಿ ರೆಡಿ ಮಾಡಿದೆ. ಸಖತ್ ಫಾಸ್ಟ್ ಅಲ್ವಾ ನಾಡು. ಹಾಗೆ ನೋಡಿ ಇಲ್ಲಿ ಗರ್ಭಗುಡಿಯಲ್ಲಿ ಇರುವಂತಹ ದೊಡ್ಡಮ್ಮ ತಾಯಿ ಹಾಗೆ ಮಾರಮ್ಮ ತಾಯಿಯ ದೇವಸ್ಥಾನದಲ್ಲಿ ಎಷ್ಟು ಚೆಂದ ಅಲಂಕಾರ ಮಾಡಿದ್ದಾರೆ, ಹೂವಿಂದನೇ ತುಂಬಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ ಜ್ಯೋತಿ ಕೂಡ ಉರಿತಾ ಇದೆ. ಇಲ್ಲೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಇದು ಬಂದು ದೊಡ್ಡಮ್ಮ ತಾಯಿ ಅಂದರೆ ಏನು ಮಣ್ಣಿನಿಂದ ಕೆತ್ತನೆ ಮಾಡಿದಾರಲ್ಲ ಆ ತಾಯಿನ ಇಲ್ಲಿ ಸ್ಥಾಪನೆ ಮಾಡ್ಕೊಂಡಿರುವಂಥದ್ದು. ಈಗ ಪೂಜೆ ಆದಮೇಲೆ ಅದನ್ನು ಮೇ ಬಿ ನೀರೊಳಗಡೆನ ಇಲ್ಲ ಯಾವುದಾದ್ರೂ ಹೊಲದೊಳಗಡೆನ ಇಡ್ತಾರೆ ಅಂತ ಅನ್ಕೋತೀನಿ. ನಾನು ಕೂಡ ಇಷ್ಟು ವರ್ಷದಿಂದ ಕೇಳಬೇಕು ಕೇಳಬೇಕು ಅದನ್ನು ಏನು ಮಾಡ್ತಾರೆ ಅಂತ ಅನ್ಕೋತಾನೆ ಇದ್ದೀನಿ. ಬಟ್ ಒಂದು ಸಾರಿನೂ ಕೂಡ ಹಸ್ಬೆಂಡು ಕೇಳಿಲ್ಲ ಲಾಸ್ಟಿಗೆ ಅದನ್ನು ತೊಗೊಂಡೋಗಿ ಏನು ಮಾಡ್ತಾರೆ ಅಂತ ಹೇಳಿ.
ಸೊ ಇವಾಗ ಇಲ್ಲಿ ತಳಿಗೆ ಪ್ರಸಾದನ ಅರ್ಪಿಸಿ ಬರೋ ತನಕ ಮನೇಲಿ ಯಾರೂ ಕೂಡ ಊಟ ಮುಗಿಸ್ಕೊಂಡು ಬರುವಂಥದ್ದಿಲ್ಲ, ಊಟ ಮಾಡುವಂಥದ್ದಿಲ್ಲ. ಇವರು ಮೊದಲು ಹೋಗಿ ಅಲ್ಲಿ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರಬೇಕು. ಮನೆಗೆ ಬಂದ ಮೇಲೇ ಮನೇಲಿರುವಂಥವ್ರಿಗೆಲ್ಲ ಊಟ. ಹಾಗೆ ದೇವಸ್ಥಾನ ಅಂತೂ ಲೈಟಿಂಗ್ಸಿಂದ ಮಿರಿ ಮಿರಿ ಅಂತ ಮಿರುಗ್ತಾ ಇತ್ತು ಅಂತಲೇ ಹೇಳ್ಬೋದು. ದೇವಸ್ಥಾನ ಆಗಿರ್ಬೋದು, ಹಾಗೆ ದೇವಸ್ಥಾನದ ಮೇನ್ ರೋಡ್ಗಳಂತ ಏನಿರುತ್ತೆ ಅದೆಲ್ಲ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಲೈಟ್ ಬೆಳಕಿಂದ ಕಂಗೊಳಿಸ್ತಾ ಇದ್ವು. ನೈಟ್ ಹೋಗಬೇಕಿತ್ತು, ಹೋಗೊಂದು ರೌಂಡ್ ನೋಡ್ಕೊ ಬರಬೇಕಾಗಿತ್ತು. ಆದರೆ ಹೆಣ್ಮಕ್ಳುಗಳಿಗೆಲ್ಲ ಎಲ್ಲಿದೆ ಆ ಭಾಗ್ಯ? ಮನೆಯಲ್ಲಿ ಅಡುಗೆ ಮಾಡಬೇಕು, ಬಂದಿರೋರಿಗೆಲ್ಲ ಊಟ ಬಡಿಸ್ಬೇಕು. ಗೆಸ್ಟ್ಗಳಿಗೆ ಅಂತ ಹೇಳಿ ತುಂಬ ಜನಕ್ಕೆ ಏನೂ ಹೇಳಿರಲಿಲ್ಲ ಹೊರಗಡೆಯವರಿಗೆಲ್ಲ. ಜಸ್ಟ್ ತಂಗಿ, ತಂಗಿ ಮನೆಯವರು ಆ್ಯಂಡ್ ನಮ್ಮ ನಾದಿನಿ, ಅಂದರೆ ಹಸ್ಬೆಂಡ್ ತಂಗಿ, ಅವ್ರ ಮನೆಯವರು, ಅಮ್ಮ, ಅಪ್ಪ, ಇಷ್ಟು ಜನಕ್ಕೆ ಮಾತ್ರನೇ ಹೇಳ್ಕೊಂಡಿದ್ದಿದ್ದು. ಚೆನ್ನಾಗಿ ಮಾಡಬೇಕಿತ್ತು ಬುಧವಾರ, ಬಟ್ ಬೇಡ ಅಂತ ಹೇಳಿ ಕ್ಯಾನ್ಸಲ್ನ ಮಾಡಿ ಇಷ್ಟು ಜನಕ್ಕೆ ಮಾತ್ರ ಹೇಳ್ಕೊಂಡು ಅಡುಗೆನ ಮಾಡ್ಕೊಂಡಿರುವಂಥದ್ದು. ಹಾಗೆ ಸಾಮಾಜಿಕ ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಂಡಿದ್ರು ದೇವಸ್ಥಾನದ ಹತ್ರನೇ. ಹಾಡು, ಸಂಗೀತ, ಕುಣಿತ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ನನ್ನ ಮಗ ಹೇಳ್ದ. ಅವನು ಊಟ ಮುಗಿಸ್ಕೊಂಡು ಕೂಡ ಒಂದು ರೌಂಡ್ ಹೋಗಿ ದೇವಸ್ಥಾನದ ಹತ್ರನೇ ಇದ್ದು ಪ್ರೋಗ್ರಾಮ್ನೆಲ್ಲ ನೋಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಂದ. ಅದಾದಮೇಲೆ ಹಸ್ಬೆಂಡು ಕೂಡ ಊಟ ಎಲ್ಲ ಮುಗಿಸ್ಕೊಂಡೋಗಿ ತುಂಬ ಅಂದರೆ ತುಂಬಾ ಲೇಟಾಗಿ, ಅಂದರೆ 12:30 1 ಗಂಟೆಗೆ ಅವ್ರ ಮನೆಗೆ ಬಂದು ಮಲ್ಕೊಂಡ್ರು ಅಂತ ಹೇಳ್ಬೋದು. ಫೈನಲಿ ಎಲ್ರದ್ದು ಊಟ ಆಯಿತು. ನನಗಿದ್ದಂಥ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಾನು ಎಕ್ಸ್ಟ್ರಾ ವೀಡಿಯೋಸ್ಗಳು ಅಂದರೆ ಪೂರ್ತಿ ಅಡುಗೆ ಮಾಡೋದಾಗಿರ್ಬೋದು, ಊಟಕ್ಕೆ ಬಡಿಸೋದಾಗಿರ್ಬೋದು, ಬಂದಿರೋರನ್ನ ತೋರಿಸೋದೆಲ್ಲ ಆಗಿರ್ಬೋದು, ಖಂಡಿತವಾಗ್ಲೂ ಆಗಲಿಲ್ಲ. ಸೊ ಹಂಗಾಗಿ ಫೈನಲಿ ಅವರೆಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ಲಾಸ್ಟಿಗೆ ನಾನು ಕ್ಲೀನಿಂಗಲ್ಲಿ ಸ್ವಲ್ಪ ಕ್ಯಾಪ್ಚರ್ನ ಇಟ್ಕೊಂಡಿದ್ದೀನಿ, ಇರಲಿ ಅಂತ ಅಷ್ಟೇ. ಹಬ್ಬ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು ಆ್ಯಂಡ್ ಖುಷಿ ಕೂಡ ಆಯಿತು. ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಕೂಡ ಈ ಥರ ಹಬ್ಬದ ಸೆಲೆಬ್ರೇಷನ್ ಎಲ್ಲ ಮಾಡೋದು ತುಂಬ ಅಂದರೆ ತುಂಬಾ ಮನಸ್ಸಿಗೆ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಊಟ ಕೂಡ ಎಲ್ಲ ಕಂಪ್ಲೀಟಾಗಿ ಖಾಲಿಯಾಗಿತ್ತು ಅಂತಲೇ ಹೇಳ್ಬೋದು. ತಂಗಿ, ಹಸ್ಬೆಂಡು, ಮಕ್ಕಳು ಮತ್ತು ನಮ್ಮ ನಾದಿನಿ, ಅವ್ರ ಯಜಮಾನ್ರು, ಮಕ್ಕಳು ಎಲ್ಲರೂ ಊಟ ಮುಗಿಸ್ಕೊಂಡು ಹೋದ್ಮೇಲೆ ಅಮ್ಮ ಕೂಡ ತುಂಬ ಸುಸ್ತಾಗಿದ್ರು ಪಾಪ. ನನಗೂ ಅಡುಗೆಲೆಲ್ಲ ಕೆಲಸ ಮಾಡಿಕೊಟ್ಟು ಅವ್ರನ್ನ ಮಲ್ಕೊಳ್ಳಿ ಅಂತ ಹೇಳಿ ಹಸ್ಬೆಂಡು ನಾಟಕ ನೋಡೋಕೆ ಹೋದ್ರಲ್ಲ, ಅಷ್ಟರಲ್ಲಿ ನಾನು ಪಾತ್ರೆ ಎಲ್ಲ ಬರುವಷ್ಟರಲ್ಲಿ ಪಾತ್ರೆ ಎಲ್ಲ ಸ್ವಲ್ಪ ಆಚೆಗೆ ಹಾಕೋಣ ಅಂತ ಹೇಳಿ ಪಾತ್ರೆ ಎಲ್ಲ ಆಚೆಗೆ ಹಾಕಿ, ಏನು ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮನೆಯ ಒಂದು ದೊಡ್ಡಮ್ಮ ತಾಯಿ ಹಬ್ಬದ ಆಚರಣೆ. ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ನಮ್ಮ ಮನೆಯ ದೊಡ್ಡಮ್ಮ ತಾಯಿ ಹಬ್ಬದ ಆಚರಣೆ ಹಾಗೂ ನಮ್ಮ ಊರಿನ ಗ್ರಾಮ ದೇವತೆಯ ಉತ್ಸವ ಆಗಿರ್ಬೋದು, ದೇವಸ್ಥಾನದಲ್ಲಿ ಪೂಜೆ ಸಂಪ್ರದಾಯ, ಹಸು ದನ ಕರಗಳ ಮೆರವಣಿಗೆ ಎಲ್ಲ ನಿಮ್ಗೆ ಹೆಂಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಊರುಗಳಲ್ಲಿ ಯಾವ್ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ, ಹಾಗೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ಕೂಡ ನನ್ನ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ಇನ್ನು ಒಂದು ಒಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ದೊಡ್ಡಮ್ಮ ತಾಯಿ ಹಬ್ಬದ ಆಚರಣೆಯ ವ್ಲಾಗ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಸದ್ಯಕ್ಕೆ ಅಡುಗೆ ಮನೆ ಕ್ಲೀನಿಂಗ್ನ ಮುಗಿಸಿ ಮಲ್ಕೊಂಡ್ರೆ ಸಾಕು ಅಂತ ಅನ್ನಿಸ್ತಾ ಇದೆ. 2-3 ಡೇಸಿಂದ ಕಂಪ್ಲೀಟಾಗಿ ನಿದ್ದೆ ಕೂಡ ಆಗದೆ ಇರೋ ಕಾರಣ ಹೆಂಗೆ ಅನ್ನಿಸ್ತಾ ಇತ್ತು ಅಂದರೆ, ಕಿಚನ್ ಕೂಡ ಕ್ಲೀನ್ ಮಾಡಲಿಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇಷ್ಟೆಲ್ಲ ಗಲೀಜೆಲ್ಲ ಹಂಗೆ ಬಿಟ್ಬಿಟ್ಟು ಮಲ್ಕೊಂಡ್ರೆ ನಿದ್ದೆನೂ ಬರಲ್ಲ ಅಲ್ವಾ? ಸೊ ಹಂಗಾಗಿ ಕ್ಲೀನ್ ಮಾಡ್ತಾಯಿದ್ದೆ. Until then, take care, bye, love you.